ಎಲ್ಲ ಕಾಶ್ಮೀರಕ್ಕೆ ಎಂಟ್ರಿ.
ಎಲ್ರಿಗೂ ಸ್ವಾಗತ.
ಸೊ ನೋಡಿ.
ಎಸ್, ಇವಾಗ ಹೊರಗಡೆ ಎಲ್ಲ ಒಂದು ಇನ್ಫಾರ್ಮೇಶನ್ ನೋಡಿದ್ರಿ. ಈಗ ದಾವಣಗೆರೆಯಲ್ಲೇ ಒಂದು ಕಾಶ್ಮೀರನ ತೋರಿಸ್ತೀನಿ. ಕಾಶ್ಮೀರದಲ್ಲಿ ಕೇಸರಿಯನ್ನು ಕೂಡ ಬೆಳಿತಿದ್ವಿ, ಅದು ದಾವಣಗೆರೆಯಲ್ಲೇ. ಈಗ ನಮ್ಮ ಜೊತೆ ಜಾಕಪ್ ಅವ್ರ ಜೊತೆಗಿದ್ದಾರೆ. ಈ ಒಂದು ಮಿನಿ ಕಾಶ್ಮೀರನ ನಾವು ಇಲ್ಲಿ ದಾವಣಗೆರೆಯಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಬ್ರದರ್, ಒಳಗಡೆ ಹೋಗಿ ನಮಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಏನಾಗುತ್ತೋ ಆ ಒಂದು ಇನ್ಫಾರ್ಮೇಶನ್ ಕೊಡಿ. ಎಸ್, ಇವಾಗ ಒಳಗಡೆ ಬಂದ್ವಿ. ಏನು ಮಿನಿ ಕಾಶ್ಮೀರ ಅಂತಾನೆ ಹೇಳ್ಬೋದು. ಈ ಒಂದು ಮಿನಿ ಕಾಶ್ಮೀರದಲ್ಲಿ ಬಂದಿದ್ದೀವಿ. ಸ್ವಲ್ಪ ಇಕ್ಕಟ್ಟಾಗಿದೆ, ಸಾಹಸ ಮಾಡಿ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ಇಲ್ಲಿ ಇವರು ಇವ್ರ ಮನೆ ಇರ್ತಕ್ಕಂಥ ಒಂದು ಮನೆಯಲ್ಲೇ ಒಂದು ಈ ಒಂದು ಮಿನಿ ಕಾಶ್ಮೀರನ ಮಾಡಿಕೊಂಡು ಕೇಸರಿನ ಬೆಳೀತಿದ್ದಾರೆ. ಹಿಂದ್ಗಡೆ ನೋಡ್ತಿದ್ರಲ್ಲ, ಇದೇ ಒಂದು ಎ ಸಿ ಎ ಸಿನ ಮೇಂಟೈನ್ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಟೆಂಪ್ರೇಚರ್ನ ಮೇಂಟೈನ್ ಮಾಡಬೇಕು. ಟೆಂಪ್ರೇಚರ್ ವೇರಿಯೇಷನ್ ಆಯಿತು ಅಂದರೆ ಕಾಶ್ಮೀರದ ಕೇಸರಿ ಅಲ್ಲಿಯೂ ಬೆಳೆಯೋಕ್ಕಾಗಲ್ಲ, ಇಲ್ಲಿಯೂ ಬೆಳೆಯೋಕ್ಕಾಗಲ್ಲ. ಹಂಗಾಗಿ ನಮ್ಮ ವೆದರು ಹೆಚ್ಚು ಕಮ್ಮಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅಂದರೆ ಒಂದು ತರ್ಟಿ ಅಬೋನೇ ಇರೋದ್ರಿಂದ ಇದಕ್ಕೆ ಮಿನಿಮಮ್ ಟ್ವೆಂಟಿ ಬಿಲೋ ವೆದರ್ ಅಂದರೆ ಟೆಂಪ್ರೇಚರ್ ಕಡಿಮೆ ಇರಬೇಕು. ಹಂಗಾಗಿ ಈ ಒಂದು ಎ ಸಿನ ಯೂಸ್ ಮಾಡ್ತಾ ಇದ್ದಾರೆ. ಬ್ರದರ್, ಒಂದು ಇದ್ರ ಬಗ್ಗೆ ಇನ್ಫಾರ್ಮೇಷನ್ನು, ಈಗ ನಾಲ್ಕು ಥರ ಇದನ್ನು ರೆಡಿ ಮಾಡಿದ್ರೆ ಅಂದರೆ ನಾಲ್ಕು ಸ್ಟೆಪ್ಪಲ್ಲಿ
ನಾಲ್ಕು ಸ್ಟೆಪ್ ಮಾಡಿದ್ದೀನಿ ಬ್ರದರ್. ನಾಲ್ಕು ಸ್ಟೆಪ್ಪಲ್ಲಿ ಬೇರೆ, ಅದರಲ್ಲೇ ಬೇರೆ ಥರ ಮಣ್ಣು ಹಾಕಿದ್ದೀನಿ, ಇದರಲ್ಲೇ ಬೇರೆ ಥರ ಮಣ್ಣು ಹಾಕಿ
ನೀವು ಫಸ್ಟಿಂದ ಯಾವ ಥರ ಇದ್ರೆ ಇದು
ಬ್ರದರ್ ಅದರಲ್ಲಿ ಒಳೆ ಮಣ್ಣು ಹಾಕಿದ್ದೀನಿ.
ಒಳೆ ಮಣ್ಣು, ಒಳೆ ಮಣ್ಣಿಗೆ ಬರುತ್ತಾ ಇಲ್ವಾ ಅಂತೇಳಿ.
ಹಾಂ ಹಾಂ ಬರುತ್ತೆ ಬರುತ್ತೆ ಎಲ್ಲ ಮಣ್ಣಲ್ಲೂ ಬರುತ್ತೆ.
ಹಾಂ,
ಯಾವ ಥರ ಬರುತ್ತೆ, ಯಾವ ಥರ ಎಷ್ಟು ನನಗೆ ಜಾಸ್ತಿಯಾಗಿ ಮಲ್ಟಿಪ್ಲಿಕೇಶನ್ ಆಗುತ್ತೆ ಆ ಮಣ್ಣು ನಾನು ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರಲ್ಲಿ ಮಾಡ್ತೀನಿ ಆ ಥರ.
ಓಕೆ. ಈಗ ನೀವು ಸ್ಟಾರ್ಟಿಂಗ್ ಮಾಡ್ತಾ ಇರೋದ್ರು ಒಂದು ಟೆಸ್ಟ್ ಅನ್ಕೊ ಟೆಸ್ಟ್ ಅಂತಲೇ ಅನ್ಕೋಬೋದು, ಎಕ್ಸ್ಪೆರಿಮೆಂಟೇ ಇದು.
ಹಾಂ ಎಕ್ಸ್ಪೆರಿಮೆಂಟ್ ಥರನೇ. ಹಾಂ ಎಕ್ಸ್ಪೆರಿಮೆಂಟೆ.
ಯಾವ ಮಣ್ಣಲ್ಲಿ ಜಾಸ್ತಿ ಮಲ್ಟಿಪ್ಲಿಕೇಶನ್ ಸಿಗುತ್ತೋ ಅದನ್ನೇ ನೀವು ಜಾಸ್ತಿ ನೆಕ್ಸ್ಟ್ ಅದನ್ನೇ ಯೂಸ್ ಮಾಡೋಣ ಅಂತೇಳಿ.
ಹಾಂ ಆ ಮಣ್ಣು ನೆಕ್ಸ್ಟ್ ಇಯರ್ ಯೂಸ್ ಮಾಡೋಣ ಅಂತ. ಹ್ಞೂ ಹ್ಞೂ ಒಳೆ ಮಣ್ಣು, ಇದಕ್ಕೆ ರೆಡ್ ರೆಡ್ ಸಾಯಿಲ್ ಅಂತ ಬರುತ್ತಲ್ಲ.
ಈಗ ನಾಲ್ಕು ಥರದ್ದು. ಓಕೆ, ಒಂದು ಒಳ್ಳೆ ಮಣ್ಣು ಆಯಿತು, ಇದು ರೆಡ್ ಕೆಂಪು ಮಣ್ಣು ಅಂತ ಹೇಳ್ತಾರೆ ಅದೇ ಅಲ್ವಾ, ರೆಡ್ ಸಾಯಿಲ್.
ಹಾಂ ಹಾಂ
ಇದು ಲೈಟ್ ಯೂಸ್ ಮಾಡಿದ್ರಲ್ಲ, ಈ ಲೈಟ್ ಹೊರಗಡೆ ಹೇಳಿದ್ರಿ ಗ್ರೋ ಲೈಟ್ಸು ಅಂದರೆ.
ಅದು ಬ್ರದರ್ ಅದು ಹಾಂ ಗ್ರೋ ಲೈಟ್ಸ್ ಅದು. ಹಾಂ ಸೂರ್ಯನ ಕಿರಣದ ಏನು ಸ್ಪೆಕ್ಟ್ರಮ್ಸ್ ಬೇಕಲ್ಲ ಆ ಸ್ಪೆಕ್ಟ್ರಮ್ಸ್ನ ಇದು ಗ್ರೋ ಲೈಟ್ಸ್ ಕೊಡುತ್ತೆ.
ಹಾಂ ಹಾಂ, ಈ ಲೈಟೇ ಕೊಡುತ್ತಾ?
ಪ್ಲ್ಯಾಂಟ್ನ ಈ ಪ್ಲ್ಯಾಂಟ್ ಗ್ರೋತ್ ಹಾಕಿ ಏನು ಸ್ಪೆಕ್ಟ್ರಮ್ಸ್ ಬೇಕಲ್ಲ ಆ ಸ್ಪೆಕ್ಟ್ರಮ್ಸ್ನ ಕೊಡುತ್ತೆ.
ಓಕೆ. ಇದು ಕೆಳಗಡೆದು ಸ್ವಲ್ಪ ಹೈಟ್ ಇದೆ ಅಂದರೆ ಬೆಳೆಯಲ್ಲಿ, ಇದು ಸ್ವಲ್ಪ ಕಡಿಮೆ ಇದೆ ಅಲ್ಲ, ಏನು?
ಹಾಂ ಹಾಂ ಬ್ರದರ್, ಇದು ನಾನು fifteen days fifteen days gap ಕೊಟ್ಟು ಕೊಟ್ಟು ಹಾಕಿರೋದು, ಹಂಗಾಗಿ ಸ್ವಲ್ಪ ನಿಮಗೆ ವೇರಿಯೇಷನ್ ಇದೆ ಅದು.
ಹಾಂ ಹಾಂ, ಫಿಫ್ಟೀನ್ ಡೇಸ್ ಒಂದೊಂದು ವೇರಿಯೇಷನ್ನು.
ಹಾಂ
ಇದು ಕೆಂಪು ಮಣ್ಣು ಅಂತ ಹೇಳಿದರೆ ಇದು ಯಾವ ಮಣ್ಣು?
ಹಾಂ ಇದು ಹುತ್ತದ ಮಣ್ಣು ಬರುತ್ತಲ್ಲ ಬ್ರದರ್.
ಇದು ಹುತ್ತದ ಮಣ್ಣು ಯೂಸ್ ಮಾಡ್ತೀರಾ?
ಹಾಂ ಹುತ್ತದ ಮಣ್ಣು ಯೂಸ್ ಮಾಡಿ
ಹುತ್ತದ ಮಣ್ಣು ಎಲ್ಲ ಬೆಳೆಗೂ ಯೂಸ್ ಮಾಡ್ಬೋದಾ ಅಥವಾ ಹೆಂಗೆ ನಿಮ್ಮ ಪ್ರಕಾರ?
ಬ್ರದರು. ನನಗೆ ನಾನು ಸ್ಟಡಿ ಮಾಡುವಾಗ ಇದು ಸ್ವಲ್ಪ ಚೆನ್ನಾಗಿ ಅಂತ ಅನ್ನಿಸ್ತು, ಹುತ್ತದ ಮಣ್ಣು ಟ್ರೈ ಮಾಡೋಣ ಅಂತ.
ಹ್ಞೂ,
ಬೇರೆ ಬೇರೆ ಮಾಹಿತಿ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಟ್ರೈ ಮಾಡೋಣ ಯಾವ ಥರ ಬರ್ಬೋದು ಅಂತ ಟ್ರೈ ಮಾಡಿದ್ರೆ ಇದು ಮೂರು ಮಣ್ಣು ಮಿಕ್ಸ್ ಮಾಡಿ ಮಾಡಿರೋದು ಮೇಲ್ಗಡೆ
ಇದು ಹುತ್ತದ ಮಣ್ಣು, ಕೆಂಪು ಮಣ್ಣು ಮತ್ತು ಪ್ಲಸ್ ಒಳೆ ಮಣ್ಣು.
ಒಳೆ ಮಣ್ಣು.
ನೋಡಿ, ನೋಡ್ತಿದ್ರಲ್ಲ, ಹುತ್ತದ ಮಣ್ಣು, ಕೆಂಪು ಮಣ್ಣು ಪ್ಲಸ್ ಹೊಳೆ ಮಣ್ಣು ಮೂರು ಯೂಸ್ ಮಾಡಿ ಮಾಡ್ತಾ ಇದ್ದಾರೆ. ಇದು
ಇದಕ್ಕೆ ಎಲ್ಲ ಮಣ್ಣಿಗೂ ಮತ್ತು ಒಂದೇ ಥರ ಕೋಕೋಪೀಟು ಇದು ಮರಳು ಯೂಸ್ ಮಾಡಿದ್ದೀನಿ.
ಮರಳು. ಮರಳು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಬೇರುಗಳು.
ಹಾಂ ಮರಳು ಕೋಕೋಪೀಟು ವರ್ಮಿ ಬೇರೆ ಬೇಗ ಡ್ರೈ ಆಗಬೇಕು ನೀರು. ನೀರು ಹಾಕಿದ ನೀರು ನಿಂತ್ಕಂತ ಅಂದರೆ ಆ ಸೀಡ್ಸ್ ಹಾಳಾಗ್ಬಿಡುತ್ತೆ.
ಹಾಂ, ಓಕೆ. ನಾ ಇನ್ನೊಂದು ಕೇಳಬೇಕು, ಇದಕ್ಕೆ ನೀರು ಯಾವ ಥರ ನೀರು ಹಾಕ್ತೀರಾ ಅಥವಾ ಹೆಂಗೆ?
ಈಗ ನೀರು ಬ್ರದರ್ ಹಾಕ್ತೀನಿ, ಇದು ಮಾಯ್ಶ್ಚರ್ ಚೆಕ್ ಮಾಡ್ಕೊತೀನಿ, ಗೊತ್ತಾಗುತ್ತೆ ನನಗೆ. ಈ ಥರ ನಾವು ಮುಟ್ಟಿ ನೋಡಿದ ತಕ್ಷಣ ಎಷ್ಟು ಪ್ರಮಾಣದ ನೀರಿದೆ ಅಂತ ನೋಡ್ಕೊಂಡು ತ್ರೀ ಡೇಸ್ ಮೂರು ದಿವ್ಸಕ್ಕೆ ಒಂದು ಸತಿ ನೀರು ಹಾಕ್ತಾಯಿದ್ದೀನಿ.
ಹಾಂ, ಮಾಯ್ಶ್ಚರ್ ಚೆಕ್ ಮಾಡ್ಕೊತೀರಾ ಅಂದರೆ ಶೀತ ಯಾವ ಥರ?
ಹಾಂ ಮಣ್ಣಲ್ಲಿ ನೀರಿನ ಅಂಶ ಎಷ್ಟಿದೆ ಅಂತ ನೋಡ್ಕೊಂಡು ನಾನು ಮೂರು ದಿವ್ಸಕ್ಕೆ ಒಂದು ಸತಿ ನೀರು ಹಾಕ್ತೀನಿ.
ಅದೇ ಇದು ಇದು ಅಂದರೆ ಯಾವ ಥರದ ನೀರು ಯೂಸ್ ಮಾಡ್ತೀರಾ?
ನಾರ್ಮಲ್ ನೀರು. ಹಾಂ ಇಲ್ಲಿ ಹೊಳೆ ನೀರು ಏನು ಸಿಗುತ್ತಲ್ಲ ನಮಗೆ ಅದೇ ನೀರು.
ನಾರ್ಮಲ್ ನೀರೇ, ಒಳ್ಳೆ ನೀರು. ಬೋರ್ ನೀರು ಯೂಸ್ ಮಾಡೋದು ಏನಾದರೂ?
ಬೋರ್ ನೀರು ಏನು ಯೂಸ್ ಮಾಡಿಲ್ಲ ನಾನು, ಹೊಳೆ ನೀರೇ ಯೂಸ್ ಮಾಡ್ತಾಯಿದ್ದೀನಿ.
ಹಾಂ, ಒಳ್ಳೆ ನೀರು ಯೂಸ್ ಮಾಡ್ತಿದ್ದೀರಾ.
ಬೆಳೆದು ಇದನ್ನ ಮಾಡಿದ್ರಲ್ಲ, ಅಂದರೆ ಕೇಸರಿ ತೆಗೆದ್ರಲ್ಲ, ಯಾವ ಮಣ್ಣಿಂದ ತೆಗೆದ್ರಿ ಅಂತ ಏನಾದರೂ?
ಹಾಂ ಬ್ರದರ್, ನಾನು ಫ್ಲವರ್ ಬರೋಕ್ಕಿಂತ ಮುಂಚೆ ಇದು ಯಾವುದೇ ಥರ ಮಣ್ಣಲ್ಲಿ ಹಾಕಿದ್ದಿಲ್ಲ.
ಹಾಂ,
ಫ್ಲವರ್ ಬಂದಾದಮೇಲೆ ಮಣ್ಣಲ್ಲಿ ಹಾಕಿದ್ದೀನಿ ನಾನು. ಇದು ಫ್ಲವರ್ ಇದು ಯಾವ ಥರ ಕೆಲಸ ಮಾಡುತ್ತೆ ಬಲ್ಬ್ಸ್ ಇದರದ್ದು ಬೀಜ ಅಂದರೆ, ಅವರು ಲಾಸ್ಟ್ ಇಯರ್ ಇದಕ್ಕೆ ಈ ವರ್ಷ ಫ್ಲವರ್ ಕೊಡೋಕೆ ಏನು ಪ್ರೋಟೀನ್ ಬೇಕಲ್ಲ, ಆ ಪ್ರೋಟೀನ್ ಅದು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರುತ್ತೆ.
ಮತ್ತು ಫ್ಲವರ್ ಬರೋಕ್ಕೂ ಮುಂಚೆ ಯಾವ ಮಣ್ಣಲ್ಲಿ ಹಾಕಿಲ್ಲ ಅಂತ ಅಂದರೆ? ಹಾಂ.
ನಾವು ಅದಕ್ಕೆ ಬೇಕಾದ ಟೆಂಪ್ರೇಚರು, ಸೂರ್ಯನ ಕಿರಣ ಲೈಟ್ಸ್ ಕೊಟ್ಟರೆ, ಹ್ಯುಮಿಡಿಟಿ ಕೊಟ್ಟರೆ ಅದು ಆಟೋಮೆಟಿಕಾಗಿ ಫ್ಲವರ್ ಬರುತ್ತೆ.
ಹ್ಞೂ
ಫ್ಲವರ್ ಬಂದಾದಮೇಲೆ next year multiplication seeds seeds ಬೇಕಂದ್ರೆ ನನಗೆ ಸಾಯಿಲಲ್ಲಿ ಹಾಕ್ಬೇಕು. ನಾನು ಸಾಯಿಲಲ್ಲಿ ಹಾಕಿದ ಮೇಲೆ ಸೀಡ್ಸ್ ಮಲ್ಟಿಪ್ಲಿಕೇಶನ್ ಆಗುತ್ತೆ.
ಹ್ಞೂ ಹ್ಞೂ ಇದಂದರೆ ಈಗ ಫ್ಲವರ್ ಬಂದಾಗಿ ಕೇಸರಿ ತೆಗೆದಾದ್ಮೇಲೆ ನೀವು ಮಣ್ಣಿಗೆ ಹಾಕಿರೋದು.
ಆ ಥರ. ಹಾಂ, ಮಣ್ಣಲ್ಲಿ ಹಾಕಿರೋದು. ಹ್ಞೂ.
ಈಗ ಇದು ಟೆಸ್ಟಿಂಗ್ ಪೀರಿಯಡಲ್ಲಿ ಏನಾದರೂ ವೇರಿಯೇಷನ್ ಆದರೆ ಅದನ್ನ ಯಾವ ಥರ ಇದು ಮಾಡ್ತೀರಾ? ಅಂದರೆ ಅಂದರೆ ಬತ್ತುತ್ತಾ ಇರುತ್ತಲ್ಲ, ಆ ಥರ ಆದರೆ ಏನು ಮಾಡ್ತೀರಾ?
ಹಾಂ, ಆ ಥರ ಯಾವುದೇ ಥರದ್ದು ಒಂದು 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 ಸಹ ನನಗೆ ಸೀಡ್ ಆ ಥರ ಕಂಡು ಬಂದಿಲ್ಲ. ನಾನು ಎಲ್ಲನೂ ಡೈಲಿ ಇನ್ಸ್ಪೆಕ್ಷನ್ ನೋಡ್ತಾನೆ ಇರ್ತೀನಿ.
ಹ್ಞೂ ಹ್ಞೂ
ಆ ಥರ ಯಾವುದೂ ನನಗೆ ಫಾಲ್ಟ್ ಕಂಡು ಬಂದಿಲ್ಲ. ನಾನು ನೋಡ್ತೀನಿ ಫರ್ದರ್ ಅದು ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತೀನಿ ನಾನು ಆಮೇಲೆ.
ಈಗ ಕಾಶ್ಮೀರದಲ್ಲಿ ಹೋಗಿದ್ರಲ್ಲ, ಯಾವ ಥರ ತೊಗೊಂಬಂದ್ರಿ ಇದನ್ನ?
ಅದು ನಾನು ಸೇಮ್ ಗೋಣಿ ಚೀಲದಲ್ಲಿ ತಗೊಂಬಂದೆ.
ಏನು ಟೆಂಪ್ರೇಚರ್ ಮೇಂಟೈನ್ ಮಾಡಿ ಏನಾರು ತೊಗೊಂಬಂದ್ರ ಅಥವಾ?
ಇಲ್ಲ, ಅದು ಡಾರ್ಮೆನ್ಸಿ ಪೀರಿಯಡಲ್ಲಿ ಇರುತ್ತೆ ಸೀಡ್ಸ್ ಅವಾಗ ಆಗಸ್ಟ್ ತಿಂಗಳಲ್ಲಿ ತಿಂಗಳಲ್ಲಿ ಅವಾಗ ಈಸಿಯಾಗಿ ಕ್ಯಾರಿ ಮಾಡ್ಬೋದು ನಾವು ಅದನ್ನ.
ಹಾಂ, ಓಕೆ. ಇದು ಬೆಳೆ ಈಗ ಎಕ್ಸಾಂಪಲ್ಲು ವರ್ಷಕ್ಕೆ ಮೂರು ಬೆಳೆ ಬರುತ್ತಲ್ಲ, ಇದು ಯಾವ ಥರ ಬೆಳೆ ಬರುತ್ತೆ?
ಹಾಂ, ಇದು ವರ್ಷಕ್ಕೆ ಒಂದೇ ಬೆಳೆ ಬರೋದು.
ಒಂದೇ ಬೆಳೆ
ವರ್ಷಕ್ಕೆ ಒಂದೇ ಸತಿ ಒಂದೇ ಸತಿ ಅಂದ್ರೆ ಅಕ್ಟೋಬರಿಂದ ನವಂಬರಲ್ಲಿ ಫ್ಲವರಿಂಗ್ ಬರುತ್ತೆ. ಆ ಪೀರಿಯಡ್ ಅಷ್ಟೇ ಅದು ಫ್ಲವರ್ ಬರೋದು. ಹ್ಞೂ, ಅಷ್ಟೇ ಫ್ಲವರ್.
ಅಕ್ಟೋಬರಿಂದ ನವಂಬರಲ್ಲಿ ಅಷ್ಟೇ ನಾವು ಫ್ಲವರಿಂಗ್ ತೆಗಿಯೋಕ್ಕಾಗೋದು, ಇನ್ನು ಮಿಕ್ಕಿದ ದೇಶ ಎಲ್ಲ ಗ್ರೋತಿಗೆ ಅಷ್ಟೇ.
ಹಾಂ, ಮಿಕ್ಕಿದ ಡೇಸ್ ಎಲ್ಲ ಗ್ರೋತ್ ಆಗುತ್ತೆ. ಅದು ಮಲ್ಟಿಪ್ಲಿಕೇಶನ್ ಪ್ರೊಸೆಸಲ್ಲಿ ಇರುತ್ತೆ.
ಹೈಟ್ ಎಷ್ಟು ಬರ್ಬೋದು ಇದ್ರದ್ದು ಈಗೇನು ನೋಡ್ತಾ ಇದ್ದೀರಲ್ಲ?
ಮಿನಿಮಮ್ ಒಂದು ಸಿಕ್ಸ್ಟೀನ್ ಇಲ್ಲಿ ಒಂದು ಹದಿನಾರು ಇಂಚ್ ತನಕ ಹೈಟ್ ಬರುತ್ತೆ, ಇಲ್ಲಿ ತನಕನೂ ಬರುತ್ತೆ ಅದು.
ಹದಿನಾರು ಇಂಚ್ವರೆಗೂ.
ಇನ್ನು ಮಾರ್ಚ್ ತನಕ ಅದು ಬೆಳೀತಾ ಇರ್ತದೆ.
ಹೌದ್ರಾ?
ಹಾಂ
ಮತ್ತು ಈಗ ಎಕ್ಸಾಂಪಲ್ಲು ಒಂದು ಹೂ ಬಿಟ್ಟು ಕೇಸರಿನ ತೆಗೆದ್ರಿ ಅಂತ ತಿಳ್ಕೊಳ್ಳಿ, ತೆಗೆದ್ಮೇಲೆ ಅದು ಮತ್ತೆ ಯೂಸ್ ಆಗುತ್ತಾ ಅಥವಾ ವೇಸ್ಟಾ ಆ ಸೀಡ್ಸ್?
ಹಾಂ ಏನು ಬೀಜ ಸೀಡ್ಸಾ? ಹಾಂ, ಸೀಡ್ ಅದು ಮಲ್ಟಿಪ್ಲಿಕೇಶನ್ ಆಗುತ್ತೆ.
ಹಾಂ,
ಆ ಸೀಡಿಂದಲೇ ಮಲ್ಟಿಪ್ಲಿಕೇಶನ್ ಮಾಡ್ಕೊಳೋದು ನಾನು.
ಅಲ್ಲ, ಈಗ ಬಂದಿರ್ತಕ್ಕ ಹೂ ಕೊಟ್ಟಿರ್ತಕ್ಕಂಥ ಒಂದು ಏನು ಸೀಡ್ ಇರುತ್ತಲ್ಲ, ಅದು ವೇಸ್ಟ್ ಆಗುತ್ತಾ?
ಹಾಂ, ಅಲ್ಲ ಇಲ್ಲ, ಆ ಸೀಡ್ ವೇಸ್ಟ್ ಆಗಲ್ಲ. ಆ ಸೀಡಿಂದ ನನಗೆ ಅದನ್ನು ಫ್ಲವರ್ ಬಂದಿರೋ ಸೀಡನ್ನು ಮದರ್ ಬಲ್ಬ್ಸ್ ಅಂತ ಹೇಳ್ತೀವಿ.
ಹಾಂ, ಹೌದೌದು.
ಆ ಮದರ್ ಬಲ್ಬ್ಸಿಂದ ನನಗೆ ಡಾಟರ್ ಬಲ್ಬ್ಸ್ ಬರುತ್ತೆ. ಡಾಟರ್ ಬಲ್ಬ್ಸ್ ಬೀಜೋತ್ಪಾದನೆ ಆಗುತ್ತೆ.
ಓಕೆ.
ಆ ಒಂದು ಹೂ ಬಿಟ್ಟಿರೋ ಬಲ್ಬಿಂದ ನನಗೆ ಎರಡು ಮೂರು ಬಲ್ಬ್ಸ್ ಬರುತ್ತೆ. ಮಣ್ಣಲ್ಲಿ ಹಾಕಿ ಅದಕ್ಕೆ ಏನು ಬೇಕಾದ ಪ್ರೋಟೀನ್ ಫರ್ಟಿಲೈಸರ್ ಹಾಕಿದರೆ ಎರಡು ಮೂರು ಸೀಡ್ ಎಕ್ಸ್ಟ್ರಾ ಕೊಡು.
ಹ್ಞೂ
ನೆಕ್ಸ್ಟ್ ಇಯರ್ಗೆ ಅದೇ ಸೀಡಿಂದ ಫ್ಲವರ್ ಬರುತ್ತೆ ಹಂಗೆ.
ನೆಕ್ಸ್ಟ್ ಇಯರ್ಗೆ ಅದೇ ಇದರಿಂದ ಬರುತ್ತೆ.
ಹಾಂ
ಒಟ್ಟು ಈಗ ನೀವು ಮಾಡ್ತಾ ಇರೋದು ಈಗ ಎಷ್ಟು ಖರ್ಚಾಗಿರ್ಬೋದು, ಅಲ್ಲಿಗೆ ಹೋಗಿ ಬಂದಿದ್ದಾಗಿರ್ಬೋದು, ಇದನ್ನೆಲ್ಲ ನೋಡಿ.
ಹಾಂ ಎಲ್ಲ ಸೇರಿ ಬ್ರದರ್
ಒಂದು ಮಿನಿ ಕಾಶ್ಮೀರ ಅಂದರೆ ಹೊರಗಡೆ ವೆದರ್ ಏನಿರುತ್ತೋ ಟೆಂಪ್ರೇಚರು ಅದನ್ನೇ ಇಲ್ಲಿ ರೂಮಲ್ಲಿ ಮೇಂಟೈನ್ ಮಾಡಿದ್ದಾರೆ. ಯಾಕಂದರೆ ನಮ್ಮ ಟೆಂಪ್ರೇಚರಿಗೆ ಈ ಒಂದು ಕಾಶ್ಮೀರದಲ್ಲಿ ಬೆಳೀತಕ್ಕಂಥ ಒಂದು ಈ ಕೇಸರಿ ಕೇಸರಿನ ನಾವು ಬೆಳೆಯೋಕ್ಕಾಗಲ್ಲ ಅಂತೇಳಿ ಎ ಸಿ ಕೂಡ ಯೂಸ್ ಮಾಡಿ ಈ ಥರ ಒಂದು ಸಣ್ಣ ರೂಮ್ನಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಏನು ಖರ್ಚಾಗಿರ್ಬೋದು? ಬೇರೆಯವ್ರಿಗೆ ಏನು ಸಜೆಸ್ಟ್ ಮಾಡ್ತೀರಾ ನೀವು ಮಾಡೋದಾದ್ರೆ? ಬೇರೆಯವ್ರು ಯಾರಾದರೂ ಬೆಳಿಬೇಕು ಅಂತ ಅಂದ್ಕೊಂಡಾದ್ರೆ?
ಬರೋ ಇದನ್ನು ಹಾಂ ನಾಲ್ಕು ಲಕ್ಷ ಹತ್ತತ್ರ ನಾನು ಖರ್ಚು ಮಾಡಿದ್ದೀನಿ.
ಹ್ಞೂ
ಬೇರೆಯವ್ರು ಯಾರೇ ಬಂದು ಬೆಳಿತೇವೆ ಅಂತ ಹೇಳಿದ್ರೆ ನನ್ನ ಕಡೆಯಿಂದ ಏನು ಸಪೋರ್ಟ್ ಮಾಡೋಕ್ಕಾಗತ್ತೆ ಆ ಸಪೋರ್ಟ್ ನಾನು ಮಾಡ್ತೀನಿ.
ಒಟ್ಟು ಇನ್ಫಾರ್ಮೇಷನ್ ಕೊಡ್ತೀರಾ?
ಯಾರೇ ಇಂಟ್ರೆಸ್ಟ್ ಹಾಂ ಯಾರು ಇಂಟ್ರೆಸ್ಟ್ ಇರೋ ಫಾರ್ಮರ್ಸ್ ಆಗಲಿ, ಯುವಜನ ಯುವಕರಾಗಲಿ ಯೂತ್ಸ್ ಆಗಲಿ ಬಂದು ಕೇಳಿದ್ರೆ ನಾನು ನನ್ನ ಇನ್ಫಾರ್ಮೇಷನ್ ಶೇರ್ ಮಾಡ್ತೀನಿ.
ಓಕೆ, ಇನ್ನು
ಇಂಟ್ರೆಸ್ಟೆಡ್ ಇದ್ದು ಬಂದು ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮಿಂದ ಏನು ಇನ್ಫಾರ್ಮೇಷನ್ ಬೇಕೋ ಅದನ್ನ ನಾವು ಮಾಡಿಕೊಡ್ತೀವಿ. ಇದೆಲ್ಲ ಫುಲ್ ರ್ಯಾಕ್ ಸಿಸ್ಟಮ್ ಆಗಲಿ, ರೂಮ್ ಎಲ್ಲ ಪ್ರತಿಯೊಂದು ನಾವೇ ಮಾಡಿರೋದು.
ಇನ್ಫಾರ್ಮೇಷನ್ ಕೊಡ್ತೀವಿ.
ಇದನ್ನು ಬೇಕಾದ್ರೆ ಸೆಟಪ್ ಸಮೇತ ಮಾಡ್ಕೊಡ್ಬೇಕಂತ ಹೇಳಿದ್ರೆ ಇದೆಲ್ಲ ಮಾಡಿ ಇನಿಷಿಯಲಿ ಮಾಡ್ಕೊಡ್ತೀವಿ ನಾವು.
ಸ್ನೇಹಿತರೆ, ಇನ್ನೊಂದು ಖುಷಿ ಏನಂತ ಹೇಳಿದರೆ, ಹೊರಗಡೆನೇ ನಾವು ಖಾಲಿ ಇರ್ತಕ್ಕಂಥ ಒಂದು ಲ್ಯಾಂಡಲ್ಲಿ ನಾವು ಏನಾದರೂ ಬೆಳಿಬೇಕಂತ ಹೇಳಿದರೆ ಒಂದು ತುಂಬಾ ಕಷ್ಟ ಆಗುತ್ತೆ. ಇವ್ರು ನನ್ನ ಹಿಂದ್ಗಡೆ ಏನು ನೋಡ್ತಿದ್ರಲ್ಲ, ಇದು ಚಿಕ್ಕ ರೂಮ್. ಇದು ಹೇಳ್ಬೇಕಂದ್ರೆ ಈ ಮನೇಲಿ ಒಂದು ಚಿಕ್ಕ ರೂಮು. ಈ ರೂಮಲ್ಲೇ ಒಂದೆಲ್ಲ ಒಂದು ಸೆಟಪ್ನ ರೆಡಿ ಮಾಡಿಕೊಂಡು, ಅಂದರೆ ಟೆಂಪ್ರೇಚರ್ ಹೊರಗಡೆ ಹೋಗ್ಬಾರ್ದು. ಎ ಸಿ ಹಾಕಿದಾರೆ ಅಂದ ತಕ್ಷಣನೇ ನಾವು ಹೊರಗಡೆಗೆಲ್ಲ ಒಂದು ಟೆಂಪ್ರೇಚರ್ ಹೊರಗೆ ಹೋಯ್ತು ಅಂದರೆ ಇದಕ್ಕೆ ಬೆಳೆ ನಾಶಕ್ಕೆ ಒಂದು ಮೇಜರಾಗಿ ಡಿಫಾಲ್ಟ್ ಆಗಿಬಿಡುತ್ತೆ. ಹಾಗಾಗಿ ಈ ಒಂದೆಲ್ಲ ನೋಡ್ತಾ ಇದ್ದೀರಲ್ಲ, ಒಂದು ಥರ್ಮೋಕೋಲ್ ಅಲ್ಲ, ಥರ್ಮೋಕೋಲ್ ಅಲ್ಲ,
ಥರ್ಮೋಕೋಲ್ ಅಲ್ಲ ಬ್ರದರ್, ಇ ಪಿ ಫೋಮ್ ಅಂತ ಫೋಮ್ ಬಿಟ್ರ.
ಹಾಂ ಫೋಮ್ ಮೆಟೀರಿಯಲ್ ಏನಿರುತ್ತೆ, ಫೋಮ್ ಮೆಟೀರಿಯಲ್ ಯೂಸ್ ಮಾಡಿಕೊಂಡು ಪ್ಲಾಸ್ಟರ್ ಯೂಸ್ ಮಾಡಿದ್ದಾರೆ. ಎ ಸಿಗೆ ಬೇಕಾಗಿರ್ತಕ್ಕ ಒಂದು ಟೆಂಪ್ರೇಚರ್ ಒಂದು ಪಾಯಿಂಟ್ ಕೂಡ ಹೊರಗಡೆ ಹೋಗದೆ ಇರೋ ರೀತಿ ಮೇಂಟೈನ್ ಮಾಡಿದ್ದಾರೆ. ಇನ್ನೊಂದು ನೀವು ಡೋರ್ ನೋಡಿದ್ರಲ್ಲ, ಆ ಡೋರು ಪ್ಲೌಡ್ ಡೋರು, ಯಾ ಪ್ಲೈವುಡ್ ಮಾಡಿರ್ತಕ್ಕಂಥ ಡೋರು. ಇದಕ್ಕೆಲ್ಲ ಒಂದು ಫೋಮ್ ಸಿಸ್ಟಮ್ ಯೂಸ್ ಮಾಡಿಕೊಂಡು ಈ ರೀತಿ ಡೋರ್ನ ರೆಡಿ ಮಾಡಿದ್ದಾರೆ. ಈಗೇನು ಇದು ನೋಡ್ತಿದ್ರಲ್ಲ, ಟೋಟಲ್ಲು ಇದೇ ಒಂದು ಕೇಸರಿ ಬೆಳೀತಕ್ಕಂಥ ಒಂದು ರೂಮ್ ಇದು. ಎಲ್ಲ ಒಂದು ಕೇಸರಿ ಬಗ್ಗೆ ಒಳಗಡೆ ಇರ್ತಕ್ಕಂಥ ಒಂದು ರೂಮ್ ಸೆಟಪ್ ಆಗಿರ್ಬೋದು, ಅಲ್ಲಿ ಒಂದು ಯಾವ ಥರ ಒಂದು ಕೇಸರಿನ ಬೆಳೆಯೋಕ್ಕೆ ಏನೆಲ್ಲ ಒಂದು ಪ್ಲ್ಯಾನ್ನ ಮಾಡಿದ್ದಾರೆ, ಟ್ರಿಕ್ಸ್ನ ಯೂಸ್ ಮಾಡಿದ್ದಾರೆ, ಅದೆಲ್ಲ ತಿಳ್ಕೊಂಡ್ವಿ. ಇದುವರೆಗೂ ನೀವು ಬರೀ ಬೆಳೆ ತೋರಿಸಿದ್ರಿ, ಆ ಮಣ್ಣು ಯೂಸ್ ಮಾಡಿರೋದು, ಇದು ಯೂಸ್ ಮಾಡಿರೋದು, ಎಲ್ಲಿಂದ ತಂದಿರೋದು ಅದನ್ನೆಲ್ಲ ಹೇಳಿದ್ರಿ, ರೇಟ್ ಏನು ಎತ್ತ ಅದೆಲ್ಲ ತಿಳಿಸ್ಕೊಟ್ರಿ ಅಂತ ಅನ್ಬೋದು. ಇದುವರೆಗೆ ಕೇಸರಿ ತೋರಿಸಿಲ್ಲ, ಕೇಸರಿನ ತೋರಿಸ್ತೀನಿ. ಆದರೆ ಇಲ್ಲಿ ಇನ್ನೊಂದು ಪ್ರಾಡಕ್ಟ್ ಕೂಡ ಏನಿದೆ, ಆದರೆ ಟೋಟಲಾಗಿ ಕೇಸರಿ ಬೆಳೆಯೋದ್ರಿಂದ ಟೋಟಲಾಗಿ ಮೂರು ಪ್ರಾಡಕ್ಟ್ ಸಿಗುತ್ತೆ ನಿಮಗೆ. ಅಂದರೆ ಮೂರು ಉತ್ಪನ್ನ ನಿಮಗೆ ಫೈನಲ್ ಆಗಿ ಕೈಗೆ ಸಿಗೋದು. ಆ ಒಂದು ಕೈಗೆ ಸಿಗ್ತಕ್ಕಂಥ ಒಂದು ಮೂರು ಉತ್ಪನ್ನದ ಬಗ್ಗೆ ಇನ್ಫಾರ್ಮೇಷನ್ನ ನಾವು ಇವ್ರ ಹತ್ರನೇ ಕೇಳೋಣ. ನಾವೇನಾಗಿ ಜಾಸ್ತಿ ಹೇಳೋದು ಅಷ್ಟು ಸಮಂಜಸ ಇರಲ್ಲ, ತಿಳ್ಕೊಂಡಿರ್ಬೋದು, ಇವ್ರು ಹೇಳಿದ್ಮೇಲೆ ತಿಳ್ಕೊಂಡಿದ್ದೀನಿ, ಮುಂಚಿತವಾಗಿ ತಿಳ್ಕೊಂಡಿಲ್ಲ, ಹಂಗಾಗಿ ಇವ್ರ ಹತ್ರನೇ ತಿಳ್ಕೊಳ್ಳೋಣ. ಬ್ರದರ್, ಕೇಸರಿ ಮತ್ತು ಒಂದು ಮೂರು ಪ್ರಾಡಕ್ಟು ಇಲ್ಲಿ ಇದೆ ಅಂತ ನನಗೆ ಗೊತ್ತಾಯಿತು, ಅದು ಯಾವ್ದ್ಯಾವ್ದು ಇದೆ ಅಂತ ತೋರಿಸ್ರಿ.
ಹಾಂ ಬ್ರೋ, ಹಾಂ
ಕೇಸರಿ ಮತ್ತು ಬೇರೆ ಯಾವುದಿದೆ ಅದನ್ನು ತೋರಿಸಿ. ಇವ್ರ ಹತ್ರ ಸದ್ಯಕ್ಕೆ ಫ್ಲವರ್ ಇಲ್ಲ, ಯಾಕಂದರೆ ಫ್ಲವರ್ ಆಲ್ರೆಡಿ ಮುಗಿದೋಗಿ ಅದು ಕೇಸರಿನೂ ತಕ್ಕೊಂಡು ತೆಗೆದಿದ್ದಾರೆ. ಫ್ಲವರ್ ಮುಂಚೆ ಮೊಬೈಲಲ್ಲಿ ಒಂದು ಫೋಟೋ ತಕ್ಕೊಂಡಿದ್ದಾರೆ, ಆ ಫೋಟೋದ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ತೀನಿ. ನೆಕ್ಸ್ಟ್ ಟೈಮಲ್ಲಿ ಬೇಕಂದರೆ ಫ್ಲವರ್ ಸಮೇತನ ಆ ಟೈಮಲ್ಲಿ ಬಂದರೆ ಫ್ಲವರ್ ಸಮೇತನೇ ನಿಮಗೆ ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ, ಬನ್ನಿ.
ಕೇಸರಿ ಫ್ಲವರ್ ಬರೋದು ಇದು. ಈ ಫ್ಲವರಿಂದನೇ ಕೇಸರಿ ಬರೋದು.
ಹ್ಞೂ
ಇದು ಫ್ಲವರಿನ ಪೆಟಲ್ಸು, ಇದು ಸ್ಟೆಮನ್ಸು, ಇದು ಕೇಸರಿ.
ಓಕೆ ಓಕೆ
ಇದು ಆಹಾರಕ್ಕೆ ಯೂಸ್ ಮಾಡ್ತೀವಿ ನಾವು. ಇದು ಪೆಟಲ್ಸ್ ಆಗಲಿ ಸ್ಟೆಮನ್ಸ್ ಆಗಲಿ ಕಾಸ್ಮೆಟಿಕ್ ಪರ್ಪಸಿಗೆ, ಕಲರಿಗಾಗಲಿ, ಪರ್ಫ್ಯೂಮ್ಸ್ ಆಗಲಿ ಆ ಥರ ಪರ್ಪಸಿಗೆ ಯೂಸ್ ಮಾಡ್ತಾರೆ. ಇದು ಮೆಡಿಸಿನ್ ಎಕ್ಸ್ಟ್ರಾಕ್ಟ್ ಮಾಡೋದ್ರಿಂದ ಆಹಾರ ಪ ಕೇಸರಿಯಿಂದನೇ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ.
ಮೆಡಿಸಿನ್ ಯಾವುದರಿಂದ ಎಕ್ಸ್ಟ್ರಾಕ್ಟ್ ಮಾಡ್ಬೋದು?
ಹಾಂ, ಅದನ್ನ ಆಹಾರ ತಿನ್ನೋಕ್ಕಾಗಿ ಯೂಸ್ ಮಾಡ್ತಾರೆ.
ಕೇಸರಿಯಿಂದ ನೆಕ್ಸ್ಟ್ ಎಕ್ಸ್ಟ್ರಾಕ್ಟ್ ಮಾಡೋಕ್ಕಾಗುತ್ತೆ. ಓಕೆ, ಇದು ದಳ ಇರುತ್ತಲ್ಲ, ದಳ ಮೇಜರಾಗಿ ಅದೇ.
ದಳ ದಳ ಆಗಿ ಸ್ಟೆಮನ್ಸು ಇದು ಪರ್ಫ್ಯೂಮ್ಸು ಕಾಸ್ಮೆಟಿಕ್ ಪರ್ಪಸಿಗೆ ಯೂಸ್ ಮಾಡ್ತಾರೆ.
ಓಕೆ, ಇವಾಗ ಮೂರು ರೀತಿಯಾಗಿರ್ತಕ್ಕಂಥ ಒಂದು ದಳ ಆಗಿರ್ಬೋದು, ಸ್ಟೆಮನ್ ಆಗಿರ್ಬೋದು, ಕೇಸರಿ ಆಗಿರ್ಬೋದು, ಈ ಮೂರದ್ದು ಬಗ್ಗೆ ಹೇಳಿದರು. ಈಗ ಅದನ್ನು ಕೇಸರಿನ ನಿಮಗೆ ಈಗ ಲೈವಲ್ಲಿ ಇದೆ, ಪ್ರೆಸೆಂಟ್ ಅವ್ರ ಹತ್ರ ಇದೆ, ಅದನ್ನೇ ನಿಮಗೆ ತೋರಿಸ್ತೀನಿ. ಆದರೆ ಸ್ಮೆಲ್ಲೆಲ್ಲ ಯಾವ ರೀತಿ ಇದೆ ನಾನು ಎಷ್ಟೇ ಹೇಳಿದರೆ ನಿಮಗೆ ಅರ್ಥ ಆಗಲ್ಲ. ನೀವಾಗಿ ಕೇಸರಿನ ಬೇಕಾದ್ರೆ ಡೈರೆಕ್ಟಾಗಿ ಬಂದು ಇವ್ರ ಹತ್ರ ಈಗ ಸ್ವಲ್ಪ ಪ್ರಮಾಣದಲ್ಲಿ ಕೇಸರಿ ಇದೆ, ಬಟ್ ನೀವು ಬೈ ಮಾಡೋ ಅಷ್ಟಿಲ್ಲ.
ನೆಕ್ಸ್ಟ್ ಇಯರಲ್ಲಿ ಅಂದರೆ ಅಕ್ಟೋಬರ್ ನವಂಬರಲ್ಲಲ್ವಾ, ಅಕ್ಟೋಬರ್ ನವಂಬರಲ್ಲಿ ಇವ್ರ ಹತ್ರ ಕೇಸರಿ ಬೇಕಾದ್ರೆ ಸಿಗುತ್ತೆ.
ಹ್ಞೂ
ಇನ್ನೊಂದು ಏನು ಗೊತ್ತಾ, ಇಲ್ಲಿ ಇವ್ರ ಹತ್ರ ಸಿಗ್ತಕ್ಕಂಥ ಕೇಸರಿ ಯಾವುದೇ ರೀತಿಯಾದಂಥ ಕಲ್ಮಶವಾದಂಥ ಒಂದು ಕೇಸರಿ ಸಿಗಲ್ಲ, ಪ್ಯೂರಾಗಿ. ಅಂದರೆ ಏನು ಇವ್ರು ರೆಡಿ ಮಾಡಿರೋದೇ ಡೈರೆಕ್ಟಾಗಿ. ಇನ್ನೊಂದು ಏನು ಹೇಳ್ಬೋ ಹೇಳ್ಬೋದು ಅಂತ ಹೇಳಿದ್ರೆ, ಕಾರ್ಖಾನೆಯಿಂದ ಡೈರೆಕ್ಟಾಗಿ ನಿಮ್ಮ ಮನೆಗೆ ಸಿಗುತ್ತೆ ಪ್ರಾಡಕ್ಟ್ ಅಂತ ಏನು ಹೇಳ್ತಾರಲ್ಲ, ಹಂಗೆ ಇವ್ರ ಮನೆಯಿಂದನೇ ನಿಮ್ಮ ಮನೆಗೆ ಪ್ರಾಡಕ್ಟ್ ಸಿಗುತ್ತೆ. ಅಂದರೆ ಕೇಸರಿ ಸಿಗುತ್ತೆ, ಯಾವುದೇ ಮಿಕ್ಸ್ ಇರಲ್ಲ, ಯಾವುದೇ ಕಲ್ಮಶ ಇರಲ್ಲ, ಅಂತ ಒಂದು ಕೇಸರಿ ನಿಮಗೆ ಸಿಗುತ್ತೆ. ದಾವಣಗೆರೆಯಲ್ಲಿ ಬೆಳೆದಿರ್ತಕ್ಕಂಥದ್ದೇ ಸಿಗುತ್ತೆ. ಬನ್ನಿ, ಆ ಕೇಸರಿನ ತೋರಿಸ್ತಾ ಇದ್ದಾರೆ.
ಹಾಂ ಟೇಸ್ಟ್ ಮಾಡಿಬಿಡ್ರಿ.
ಟೇಸ್ಟ್ ಮಾಡ್ಬೇಕಂತ ಕೇಸರಿ. ಓಕೆ, ಟೇಸ್ಟ್ ಕೂಡ ಮಾಡೋಣ. ಟೇಸ್ಟ್ ಮಾಡೋಕ್ಕೆ ಕೇಸರಿನ ಕೊಡ್ತಾ ಇದ್ದಾರೆ, ಆ ಟೇಸ್ಟ್ ಮಾಡೋಣ. ಆ ಟೇಸ್ಟ್ ಮಾಡಿದ್ದು ನಾನು ಹೇಳಿದ್ನಲ್ಲ, ಟೇಸ್ಟ್ ಮಾಡಿದ್ದು ರೀತಿನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಬಟ್ ಈಗ ಏನು ನೋಡ್ತಿದ್ರಲ್ಲ, ಕಾಣಿಸ್ತೈತಲ್ಲ, ಇದೇ ಒಂದು ಕೇಸರಿ. ಈ ಕೇಸರಿನ ನಾನು ಇವ್ರು ಬೆಳೆದಿರ್ತಕ್ಕಂಥ ಕೇಸರಿನ ನಾನು ಈ ಟೇಸ್ಟ್ ಮಾಡ್ತಾಯಿದ್ದೀನಿ. ಕಾಣಿಸ್ತೈತಾ? ಈ ಪ್ರೆಸೆಂಟು ಬ್ರದರ್ ಕೇಸರಿ ಕೊಟ್ಟಿದ್ದಾರೆ. ನಾನು ಯಾವುದೇ ರೀತಿಯಾಗಿ ಇದುವರೆಗೂ ನಿಜ ಹೇಳ್ಬೇಕಂದ್ರೆ ಕೇಸರಿನ ಮುಟ್ಟೂ ಇಲ್ಲ, ತಿಂದೂ ಇಲ್ಲ, ನೋಡೂ ಇಲ್ಲ. ಈಗ ಇವ್ರು ಕೊಟ್ಟಿರೋ ಒಂದು ಕೇಸರಿನ ಟೇಸ್ಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ. ಈ ಬಾಯೆಲ್ಲ ಕಲರ್ ಆಗುತ್ತೆ ಅಂತ ಹೇಳಿದರೆ ನನಗೆ ಕಾಣಿಸ್ತಿಲ್ಲ, ಮೇ ಬಿ ನಿಮಗೆ ಕಾಣಿಸ್ತಿರ್ಬೋದು ಕ್ಯಾಮ್ರಾದಲ್ಲಿ. ಕಾಣಿಸ್ ಕಲರ್ ಆಗ್ತೈತ್ರ?
ಆಯ್ತು.
ನೋಡ್ತಾ ಇದ್ರೆಲ್ಲ ಕಲರ್ ಕೂಡ ಆಗ್ತಾಯಿದೆ. ತುಂಬ ಚೆನ್ನಾಗಿದೆ ಟೇಸ್ಟನ್ನು. ಬ್ರದರು ಶಶಿ ಬ್ರದರ್ ಹೇಳಿರೋ ಘಾಟಿದೆ ಆ ಥರ ಅಂತ, ನನಗೆ ಅದು ಅಷ್ಟೆಲ್ಲ ಗೊತ್ತಿಲ್ಲ. ಬಟ್ ಕೇಸರಿ ಮಾತ್ರ ಸಖತ್ತಿದೆ. ಎಲ್ಲಿ ನಾನು ಹಿಂಗೆ ಮಾತಾಡ್ಕೊಂತ ನುಂಗ್ಬಿಡ್ತೀನೋ ಗೊತ್ತಿಲ್ಲ. ಅವ್ರು ಹೇಳಿದರು ಸ್ವಲ್ಪ ಹೊತ್ತು ಬಾಯಲ್ಲಿ ಇಟ್ಕೊಂಡು ಜಗಿಬೇಕಂತ ಹೇಳಿದರು. ಒಂದು ಅಂದರೆ ಬೇರೆ ರೀತಿಯಲ್ಲಿ ಒಂದು ಬಲ್ಕಾಗಿ ಇವರು ಕೇಸರಿನ ಬೆಳೆಯೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ಇವ್ರಿಗೆ ಸಕ್ಸಸ್ ಕೂಡ ಸಿಗಲಿ ಅಂತ ಹೇಳ್ತಾ, ಅವ್ರ ಹತ್ರ ಇನ್ನೂ ಇಲ್ಲಿ ಹೂವಿನ ದಳ ಕೂಡ ಇದೆ, ಆ ದಳನೂ ನಿಮಗೆ ತೋರಿಸ್ತೀನಿ. ಒಂದು ಸ್ವಲ್ಪ ಏನಾದರೂ
ಈ ಥರ ನಾನೇ ಮಾಡ್ಕೊಂಡಿರೋದು ಇದು ಬ್ರದರ್ ಡ್ರೈ.
ಹ್ಞೂ
ಇದರಲ್ಲಿ ಹಾಕಿ ಡ್ರೈ ಮಾಡೋದು. ಇಲ್ಲಿ ಫ್ಲವರ್ ಡ್ರೈ ಮಾಡಿ ಈ ಥರ ಹಾಕಿ ಡ್ರೈ ಮಾಡ್ತೀವಿ ಫ್ಲವರ್.
ಇದರಲ್ಲಿ ಹಾಕಿ ಫ್ಲವರ್ ಮುಟ್ಟಿದ್ರೆ ಏನಿದಾಗಲ್ಲಲ್ಲ.
ಏನು
ಅಂದರೆ ಇದು ನೀವು ಹೇಳಿದ್ರಲ್ಲ, ಅಂದರೆ ಸೆಂಟ್ ಆಗಿರ್ಬೋದು, ಕಾಸ್ಮೆಟಿಕ್ ಪ್ರಾಡಕ್ಟು, ಇಲ್ಲೇನು ನೋಡ್ತಿದ್ರಲ್ಲ ಈ ಒಂದು ಪ್ರಾಡಕ್ಟ್ ಅಂದರೆ ಡ್ರೈ ಆದಮೇಲೆ ಇದನ್ನು ಬಲ್ಕಾಗಿ ಬೇಕಾದ್ರೆ ಎಕ್ಸ್ಪೋರ್ಟ್ ಕೂಡ ಮಾಡಿ, ಅಂದರೆ ಎಕ್ಸ್ಟ್ರಾಕ್ಟ್ ಮಾಡಿ ಇದರಲ್ಲಿರ್ತಕ್ಕಂಥ ಒಂದು ಕಂಟೆಂಟ್ನ ಯೂಸ್ ಮಾಡಿ ನೀವು ಪ್ರಾಡಕ್ಟ್ನು ಕೂಡ ರೆಡಿ ಮಾಡ್ಬೋದು.
ಡ್ರೈ ಆಗಿರೋಂಥ ಇದರಿಂದ ಮಾಡ್ತೀವಿ.
ಅಂದರೆ ಕಾಸ್ಮೆಟಿಕ್ ಪ್ರಾಡಕ್ಟಿಗೆ ಯೂಸ್ ಮಾಡೋದಾಗಿರ್ಬೋದು, ಆ ಸೆಂಟ್ ಪ್ರಾಡಕ್ಟ್ ಏನು ಬರುತ್ತಲ್ಲ ಆ ಥರದ್ದೆಲ್ಲ ಯೂಸ್ ಮಾಡ್ಬೋದು. ಇವರೇ ಒಂದು ಸ್ವಂತವಾಗಿ ಟ್ರೈನ ಮಾಡ್ಕೊಂಡಿದ್ದಾರೆ. ಬೇರೆ ಕಡೆಗೆ ಇವರು ತುಂಬಾ ಒಂದು ಮಾದರಿ ಅಂತಲೇ ಹೇಳ್ಬೋದು. ಯಾಕಂದರೆ ಬೇರೆ ಯಾವುದು ಮಾಡ್ರನ್ ಆಗಿರ್ತಕ್ಕಂಥ ಒಂದು ಟೆಕ್ನಾಲಜಿ ಟೆಕ್ನಾಲಜಿ ಮಾಡ್ರನ್ನೇ, ಬಟ್ ಇವ್ರು ಮಾಡ್ತಾ ಇರೋದು ಸ್ವಂತವಾಗಿ ಮಾಡೋ ಮಾಡ್ತಾ ಇರೋದ್ರಿಂದ ಒಳ್ಳೆ ಒಂದು ಇನ್ಫಾರ್ಮೇಷನ್ನ ಇವರು ಸೊಸೈಟಿಗೆ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯೂತ್ಸಿಗೆ ಒಂದು ಏನು ಅಲ್ಲಿ ಕೆಲಸ ಇಲ್ಲ ಇಲ್ಲಿ ಕೆಲಸ ಇಲ್ಲ ಅಂತ ಹೇಳ್ತಾರಲ್ಲ, ನಾಲ್ಕೈದು ಲಕ್ಷ ರೂಪಾಯಿದಿಂದ ಇವ್ರು ಸ್ಟಾರ್ಟ್ ಮಾಡಿದ್ದಾರೆ. ಅವರು ಬೇಕಾದ್ರೆ ಕಡಿಮೆ ಕ್ವಾಂಟಿಟಿಯಿಂದನೂ ಸ್ಟಾರ್ಟ್ ಮಾಡ್ಬೋದು, ಬಟ್ ಅವ್ರವ್ರಿಗೆ ಬಿಟ್ಟಿದ್ದು. ಬ್ರದರ್, ಲಾಸ್ಟಾಗಿ ಇವ್ರ ಹತ್ರ ಒಂದು ಕ್ವಶನ್ ಕೇಳೋದೇನೆಂದರೆ, ಫೈನಲ್ ಆಗಿ ಇದ್ರ ಬಗ್ಗೆ ಏನು ಹೇಳ್ತೀರಾ ಒಂದೆರಡು ಮಾತಲ್ಲಿ ಹೇಳೋದಾದ್ರೆ?
ಎರಡು ಮಾತಲ್ಲ ಅಂಥ ಕಷ್ಟ ಏನಲ್ಲ ಬ್ರೋ ಕೇಸರಿ ಬೆಳೆಯೋದು, ಈಸಿಯಾಗಿ ಮಾಡ್ಬೋದು.
ಹ್ಞೂ
ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದಮೇಲೆ ನಮಗೆ ಈಸಿ ಅನ್ಸ್ಬಿಡ್ತದೆ ಅದು. ಯಾವುದೇ ಕೆಲಸ ಆಗಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗೋ ಮಟ್ಟ ಕಷ್ಟ. ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನನಗೆ ಈಗ ಈಸಿ ಅನಿಸ್ತಾ ಇದೆ, ಈಗ ಈಸಿಯಾಗಿ ಮಾಡ್ಬೋದು. ಯಾರು ಇಂಟ್ರೆಸ್ಟೆಡ್ ಇರೋರು ಮಾಡ್ತೀವಿ ಅಂತ ಕಾಂಟ್ಯಾಕ್ಟ್ ಮಾಡಿದ್ರೆ ನನ್ನಿಂದ ಏನು ಹೇಳ್ಕೊಡೋಕ್ಕಾಗತ್ತೆ, ಸಪೋರ್ಟ್ ನಾವು ಮಾಡೋದು ಮಾಡ್ತೀನಿ.
ಓಕೆ, ಬೇರೆ ಯಾರಿಗಾದರೆ ನೀವು ಇನ್ಫಾರ್ಮೇಷನ್ ಬೇಕು ನಾವು ಮಾಡ್ತೀವಿ.
ಹಾಂ, ಬೇಕು ಮಾಡ್ತೇವೆ ಅಂದರೆ ಫುಲ್ ಸಪೋರ್ಟ್, ನಾವು ರೂಮ್ ಸೆಟಪಿಂದ ಹಿಡಿದು ಪ್ರತಿಯೊಂದು ಮಾಡಿಕೊಡ್ತೀನಿ.
ಓಕೆ, ಇವ್ರು ಹೇಳೋ ಪ್ರಕಾರ ರೂಮ್ ಸೆಟಪ್ಪು ಇವರೇ ಮಾಡಿಕೊಡ್ತಾರೆ. ಬೇಕಾದ್ರೆ ಕಾಶ್ಮೀರಕ್ಕೆ ಹೋಗಿ ಬರೋದು ಏನಾದ್ರು ಹೋಗಿ ಬರ್ತೀರಾ?
ಹಾಂ, ಎಲ್ಲ ಸೀಡ್ಸ್ ಎಲ್ಲ ಪ್ರತಿಯೊಂದು ಪರ್ಚೇಸ್ ಮಾಡಿ ನಾವು ಸಪೋರ್ಟ್.
ಬೇಕಾದ್ರೆ ಸೀಡ್ಸ್ ಇವ್ರ ಕಡೆಯಿಂದ ಆದರೆ ನಾನು ಇವ್ರ ಹತ್ರ ಫಸ್ಟ್ ಕೇಳಿದ ಕ್ವಶನ್ ಅದೇ, ಕಾಶ್ಮೀರಕ್ಕೆ ಹೋಗಿ ಯಾಕೆ ತರಬೇಕು, ನಮ್ಮ ಇಲ್ಲಿ ಲೋಕಲ್ ಬೆಳೆ ಅಂತಾರೆ, ನಿಮ್ಮ ಹತ್ರ ತೊಗೋಬೋದಾ ಅಂತ ಕೇಳಿದೆ. ಬೇಕಾದ್ರೆ ನಾನು ಅದನ್ನು ಕೂಡ ಪ್ರಯತ್ನ ಮಾಡ್ತೀನಿ ಬ್ರದರ್. ನಾನು ಇದನ್ನು ಬಲ್ಕಾಗಿ ಬೆಳೆದು ಬೇರೆಯವರಿಗೆ ಸೀಡ್ ಸೀಡ್ಸ್ ಹೆಂಗೆ ಬೇಕಾದ್ರೆ ಅದನ್ನು ಕೊಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತೈತಿ. ಕಾಶ್ಮೀರಕ್ಕೆ ಹೋಗೋ ಬ ಕ ಎಕ್ಸ್ಪೆನ್ಸ್ ಎಲ್ಲ ಇಲ್ಲಿ ನಿಮಗೆ ಅದು ಒಂದು ಉಳಿತಾಯ ಆಗುತ್ತೆ. ಇಲ್ಲೇ ಲೋಕಲಲ್ಲಿ ನೀವೊಂದು ಸೀಡ್ಸ್ನ ಪರ್ಚೇಸ್ ಮಾಡಿ ಇವ್ರ ಹತ್ರನೇ ಬೇಕಾದ್ರೆ ಒಂದು ಗೈಡ್ ಮಾಡಿಕೊಂಡು ಬೆಳಿಬೋದು. ಇವರು ವಯಸ್ಸಲ್ಲಿ ಸಣ್ಣರಾಗಿರ್ಬೋದು, ಬಟ್ ಎಕ್ಸ್ಪೀರಿಯನ್ಸ್ ಅಂತ ಇದೆ ಈ ಕೇಸರಿ ಒಂದು ಬೆಳೆ ಬೆಳೀತಾರಲ್ಲ ಅದರಲ್ಲಿ. ಓಕೆ, thanks brother, ಇಷ್ಟೊಂದು ಇನ್ಫಾರ್ಮೇಷನ್ನ ನಮಗೆ ಕೊಟ್ಟಿದ್ದಕ್ಕೆ ತುಂಬಾ thanks.
Thank you brother.
Finally okay, ಒಂದು ಕೇಸರಿ ಇದೆಲ್ಲ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.